Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಹಬ್ಬ ಆದಮೇಲೆ ಶಿವಮೊಗ್ಗಕ್ಕೆ ಹೋಗಿದ್ದೆ. ಗಾಂಧಿ ಬಜಾರಲ್ಲಿ ನೋಡಿ ಎಷ್ಟೊಂದು ರಶ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಶಿವಪ್ಪ ನಾಯಕ ಸ್ಟ್ಯಾಚು ಇದೆ, ಅದಕ್ಕೂ ಸಹ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಿಂದೆ ಪರಶುರಾಮನ ಸ್ಟ್ಯಾಚು ಮಾಡಿದರೆ ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ದೂರದಿಂದ ವಿಡಿಯೋ ಮಾಡಿರೋದು. ಇಲ್ಲಿ ನೋಡಿ ಮಹಾದ್ವಾರ ಹೇಗೆ ಮಾಡಿದ್ದಾರೆ ಅಂತ ಹೇಳಿ, ಸಮುದ್ರ ಮಂಥನ ಮಾಡ್ತಾ ಇರೋದನ್ನ ಮಹಾದ್ವಾರದಲ್ಲಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಒಳಗಡೆ ಕೂಡ ಫುಲ್ ರಶ್ ಇದೆ, ಸಂಡೇ ಆದ್ರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನೋಡುವಾಗ ಮಂಥನ ಮಾಡ್ತಾ ಇದ್ದಾರೆ ಅನ್ನೋ ಹಾಗೆ. ಒಳಗೆಲ್ಲ ಈ ಥರ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಫುಲ್ ರಶ್ಶು ಕೂಡ ಇತ್ತು. ಬನ್ನಿ ಹೇಗೆ ಮಾಡೋದು ಮೆಂತೆ ಲಡ್ಡು ಅಂತೇಳಿ ತೋರಿಸ್ತಾ ಇದ್ದೀನಿ. ಒಂದು ಕಡಾಯಿ ಇಟ್ಕೊಂಡು ಇದಕ್ಕೆ ನಾವು ಮೆಂತೆ ಹಿಟ್ಟನ್ನು ಮಾಡಿದ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅರ್ಧ ಲೋಟ ತೊಗೊಂಡಿದ್ದೀನಿ, ಇನ್ನು ಅರ್ಧ ಲೋಟ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ತುಂಬ ಕಹಿ ಆಗುತ್ತೆ ಅಂತ ಹೇಳಿ. ಈಗ ಇದಕ್ಕೊಂದು ಸ್ಪೂನು ತುಪ್ಪ ಹಾಕಿ ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಮಾಡಿ ಪುಡಿ ಮಾಡಿರೋ ಅಂಥದ್ದು ಇನ್ನೊಂದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ದೀನಿ, ತುಂಬ ಕಹಿ ಆಗಬಾರ್ದು ಅಂತ ಹೇಳಿ. ಇವಾಗ ಒಂದು ಅರ್ಧ ಬೌಲಷ್ಟು ತುಪ್ಪನ ಕಾಯಿಸ್ಕೊಳ್ತಾ ಇದ್ದೀನಿ, ಕರಗಿಸ್ತಾ ಇದ್ದೀನಿ ಅದನ್ನ, ಹಾಗೆ ಬಿಸಿ ಮಾಡ್ತಾ ಇದ್ದೀನಿ. ಇವಾಗ ಬಿಸಿ ಮಾಡಿದ್ದನ್ನು ಫ್ರೈ ಮಾಡಿಟ್ಕೊಂಡಂಥ ಮೆಂತೆ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಪಿಸ್ತಾ, ಬಾದಾಮಿ, ಗೋಡಂಬಿ ಮತ್ತು ಒಣ ದ್ರಾಕ್ಷಿಯನ್ನು ಕೂಡ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಲ್ಲವನ್ನು. ಬಾದಾಮಿ ಹಾಕ್ಕೊಂಡಿದ್ದೀನಿ ಇವಾಗ, ಮತ್ತು ಗೋಡಂಬಿ, ಇದು ಪಿಸ್ತಾ. ಇದರಲ್ಲಿ ಒಣ ದ್ರಾಕ್ಷಿ ಹಾಕಿದ್ದು ಎಲ್ಲೋ ಮಿಸ್ ಆಗಿದೆ, ಅದ್ರ ಜೊತೆಗೇ ಒಣ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಫಾಸ್ಟಾಗಿ ಹಾಕಿದ್ದೀನಿ. ಎಲ್ಲವನ್ನು ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅದು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು. ಇವಾಗ ಒಂದು ಲೋಟ ಹಿಟ್ಟಿಗೆ ಮುಕ್ಕಾಲ್ಕಿಂತ ಸ್ವಲ್ಪ ಜಾಸ್ತಿ, ನಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇರಬೇಕು, ಇದು ಮೆಂತೆ ಕಹಿ ಇರೋದ್ರಿಂದ, ಸ್ವೀಟ್ ಇರೋದ್ರಿಂದ ಒಂದು ಲೋಟ ಆಗುವಷ್ಟು ಬೆಲ್ಲನ ಜಜ್ಜಿಟ್ಕೊಂಡಿದ್ದನ್ನು ಮಿಕ್ಸ್ ಮಾಡ್ತಾ ಇರೋದು. ಇವಾಗ ಇದು ಮಿಕ್ಸ್ ಮಾಡ್ಕೊಂಡಂಥದ್ದನ್ನ ನಾವು ಈ ಮಿಕ್ಸಿ ಮಾಡ್ಕೋಬೇಕು.
ಕಹಿ ಇರುತ್ತೆ ತಿನ್ನುವಾಗ, ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಾವು ಮೆಂತ್ಯ ಮುದ್ದೆ ಮಾಡ್ಕೊಂಡು ತಿಂತಾ ಇರ್ತೇವಲ್ಲ, ಅದರಲ್ಲಿ ಸ್ವಲ್ಪ ಸ್ವೀಟ್ ಅಂಶ ಹಾಕ್ಕೊಂಡು ಉಂಡೆ ಮಾಡ್ಕೊಂಡು ತಿನ್ನೋ ಅಂತ ಹೇಳಿ ಇವಾಗ ಫ್ರೈ ಮಾಡಿ ಇಟ್ಕೊಂಡಂಥ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಹಾಕೋಬೋದು, ಎಷ್ಟಾದರೂ ಹಾಕೋಬೋದು. ಇದು ಒಣ ಕೊಬ್ಬರಿ ತುರಿದಿರೋದು. ಇಷ್ಟೆಲ್ಲ ಹಾಕುವಾಗ ತುಂಬ ಕಹಿ ಅಂತ ಅನಿಸೋದಿಲ್ಲ. ಇವಾಗ ಇನ್ನೊಂದು ಎರಡು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪವೇ ಅಂದರೆ ಸ್ವಲ್ಪ ಹಂಗೆ ಚುಮ್ಸ್ಕೊಳ್ತಾರಂತಾರಲ್ಲ ಆ ಥರ ಒಂದು ಎರಡು ಸ್ಪೂನಷ್ಟು ಅಷ್ಟೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಂಥೇಳಿ, ಈಗ ಬೇಗ ತಿನ್ನೋದಿಲ್ಲಲ್ಲ ಅದಕ್ಕೋಸ್ಕರ ನೋಡಿ ಈ ಥರ ಬಿಸಿ ಮಾಡ್ಕೊಂಡಿದ್ದೀನಿ. ಇಷ್ಟು ಗಟ್ಟಿ ಆದರೆ ಸಾಕು, ಉಂಡೆ ಕಟ್ಟೋಕ್ಕೆ ಬರೋಂಗಿದ್ರೆ ಸಾಕು ನಮಗೆ. ನೋಡಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಆರೋಗ್ಯಕ್ಕೆ ಅಂತೂ ತುಂಬ ಒಳ್ಳೆಯದು. ಮೆಂತ್ಯ ಮುದ್ದೆ ಮಾಡ್ತೀವಲ್ಲ ಅದೇ ಥರ ಮೆಂತ್ಯ ಲಡ್ಡು. ಇದಕ್ಕೆ ಎಕ್ಸ್ಟ್ರಾ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ತುಂಬ ಕಹಿ ಆಗಬಾರ್ದು ಅಂತ ಹೇಳಿ. ಎಷ್ಟು ಚೆನ್ನಾಗಿರುತ್ತೆ, ಹೇಗಿದೆ ಅಂತೇಳಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.